ಯಕ್ಷ ಗಂಧರ್ವ ದೇವ ಕನ್ನಿಕೆಯರಿಗೂ ಸಹ ಅತ್ಯಾಕರ್ಷಕ. ಅದಕ್ಕೋಸ್ಕರ ಅವರು ಭೂಮಿಗೆ ಬಂದು ಮನುಷ್ಯರಲ್ಲಿ ಅನುರಕ್ತರಾದ ಆ ಪ್ರೇಮ ಕಥಾನಕಗಳು ನಮ್ಮ ಜಾನಪದ ಸಾಹಿತ್ಯದಲ್ಲಿ ಸಮೃದ್ಧ. ಸ್ನೇಹಿತರೆ, ಇವೆಲ್ಲ ಪರಂಪರೆಯ ಮಾತಾಯ್ತಲ್ಲ. ಇವತ್ತಿಗೂ ಸಹ ಮನುಷ್ಯ ಕಾಣೋದಕ್ಕಿಂತ ಹೆಚ್ಚಿನ ಸಂತೋಷ ಈ ಜಗತ್ನಲ್ಲಿದೆ. ಪ್ರಾಚೀನ ಕಲ್ಪನೆಗಳಿಗೆ ಆಧುನಿಕ ತಂತ್ರಜ್ಞಾನದ ಅಭಿಷೇಕವನ್ನ ಮಾಡಿ ಮಾಯಾ ಮಹಲ್ಗಳನ್ನೇ ಸೃಷ್ಟಿಸೋರು ನಮ್ಮಲ್ಲಿದ್ದಾರೆ. ಕಾರ್ಯಶೀಲ ಉದ್ಯಮಿಗಳ ಪಡೆ ಇದಕ್ಕೋಸ್ಕರ ಸತತವಾಗಿ ಶ್ರಮಿಸ್ತಿದೆ, ಕಾರ್ಯನಿರತವಾಗಿದೆ. ಅಂಥದೊಂದು ಅದ್ಭುತ ಸೃಷ್ಟಿ G R S fantasy park.
ನಮ್ಮ ಈ Park ಅನ್ನು ಪ್ರಾರಂಭ ಮಾಡಿರುವ ಉದ್ದೇಶ ಜನರಿಗೆ ಎಲ್ಲ ಅಂದ್ರೆ ಒಂದು ಫ್ಯಾಮಿಲಿಗೆ ಮನೋರಂಜನೆ ಸಿಗ್ಬೇಕು ಅಂತ ಹೇಳಿ. ಅಂದ್ರೆ ಈಗ ಎಲ್ಲರೂ ಒಂದು ಒತ್ತಡದಲ್ಲಿ ಸಿಕ್ಕಿರ್ತಾರೆ, ಸ್ಟ್ರೆಸ್, ಕೆಲಸದಲ್ಲೂ ಒತ್ತಡ, ಮಾನಸಿಕ ಒತ್ತಡ, ಇದೆಲ್ಲವನ್ನು ಒಂದು ಅನ್ವೈಂಡ್ ಮಾಡ್ಲಿಕ್ಕಾಗಿರುವಂತಹ ಜಾಗನೇ ಆಗ್ಬೇಕು ಅಂತ ಹೇಳಿ ನಾವು G R S fantasy park ಪ್ರಾರಂಭ ಮಾಡಿರುವಂತದ್ದು. ಆಮೇಲೆ ಇನ್ನೊಂದು, ನಾವು ಆದಷ್ಟು ಗ್ರೀನರಿ ಮೇಂಟೈನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಇವತ್ತು ನೀವು ನೋಡುವಂತಹ ಜಾಗ ಮೊದಲು ಏನೂ ಇದ್ದಿಲ್ಲ. ಇಲ್ಲಿ ಖಾಲಿ ಕಲ್ಲು ಗುಡ್ಡ ಮಣ್ಣು ಇರುವಂತಹ ಜಾಗವನ್ನು ಇವತ್ತು ಆಲ್ಮೋಸ್ಟ್ ನಾಲ್ಕು ವರ್ಷ ನಂತರ ನಾವು ನೋಡ್ತಾ ಇರೋದು. ಇಲ್ಲಿ ಬಂದಿರುವ ಒಂದೊಂದು ಗಿಡನೂ ನಾವೇ ಹಾಕಿ ಬೆಳೆಸಿರುವಂತಹದ್ದು. ಇದರ ಮೊದಲು ಇಲ್ಲಿ ಏನೂ ಇರ್ಲಿಲ್ಲ.
ಮೈಸೂರಿನಿಂದ ಕೃಷ್ಣರಾಜ ಸಾಗರಕ್ಕೆ ಹೋಗುವ ಮಾರ್ಗ ಮಧ್ಯದಲ್ಲಿರುವ J R S fantasy park ನಿಮ್ಮ ಬಿಡುವಿನ ಸಮಯವನ್ನು ಉಲ್ಲಾಸಮಯವಾಗಿ ಮಾಡುವ ಮನರಂಜನಾ ಕೇಂದ್ರ. ಪ್ರಧಾನವಾಗಿ ಇಲ್ಲಿ ಜಲ ಮಾಧ್ಯಮದ ಮನರಂಜನೆ. ಈ ಹಿಂದೆ ಕಲ್ಲು ಗುಡ್ಡಗಳ ಬೀಡು ಈಗ ಅದ್ಭುತ ರಮ್ಯ ಜಲನಗರಿಯಾಗಿ ಅಲಂಕರಣಗೊಂಡಿದೆ, ಅನಾವರಣಗೊಂಡಿದೆ. ಮನರಂಜನಾ ಯಾತ್ರೆಗೆ ಮುನ್ನ ನೀರುಡುಗೆ ತೊಡಲು ಸ್ತ್ರೀಯರಿಗೆ ಪುರುಷರಿಗೆ ಪ್ರತ್ಯೇಕ ವ್ಯವಸ್ಥೆ. ಜೊತೆಯಲ್ಲಿ ಒಯ್ದ ವಸ್ತುಗಳನ್ನು ಇಡಲು ಭದ್ರತಾ ವ್ಯವಸ್ಥೆಯೂ ಉಂಟು. ಮೈಸೂರಿನಲ್ಲಿ ನಿಮಗೆ ಸಮುದ್ರ ಸ್ನಾನದ ಸೌಲಭ್ಯ. ಆ ಈ ಸಮುದ್ರ ಆಳ ಇಲ್ಲ, ಎಲ್ಲವೂ ಮಾನವ ನಿಯಂತ್ರಿತ ಪ್ರಚೋದಿತ ಅಲೆಗಳು. ಆದರೂ ಸಹ ನಿಜವಾದ ಸಮುದ್ರ ಸ್ನಾನದ ಅನುಭವ.
ಹಿನ್ನೆಲೆಯಲ್ಲಿ ಶಿಲಾರಥ, ಒಂದಿಷ್ಟು ಇತಿಹಾಸ, ಶಿಲ್ಪ ವೈಭವದ ಸ್ಮರಣೆ. ನೀರು ಜಾರಬಂಡೆ ಇರುವ ಈ ಜಾಗ ಮಕ್ಕಳ ರಾಜ್ಯ. ತಾಯಂದಿರು ಇಲ್ಲಿ ಜೊತೆಗೆ ಮಾತ್ರ ಕೇವಲ ಕಣ್ಗಾವಲಿಗಾಗಿ. ಬಗೆ ಬಗೆಯ ಜಾರಾಟಗಳು, ಪ್ರತಿಯೊಂದು ವೈಶಿಷ್ಟ್ಯಪೂರ್ಣ, ಕೌತುಕಪೂರ್ಣ, ಉತ್ಸಾಹಪೂರ್ಣ. ಜಲಗಾಮಿನಿ, ವೇಗ ನಿಯಂತ್ರಿತ ನೀರಿನ ಹರಿವು ಇಲ್ಲಿ. ಅವಸರವಿಲ್ಲದ ನಡೆ, ಕಾಲ ಸರಿದುದೇ ಅರಿವಾಗದು. ರಬ್ಬರ್ ಹರಿಗೋಲಿನಲ್ಲಿ ಮಂದಗತಿಯಲ್ಲಿ ಸಾಗುವುದೇ ಒಂದು ರೀತಿಯ ಆನಂದಮಯ, ಉಲ್ಲಾಸಮಯ ಅನುಭವ. ನೀರಾಂಬರ ಗೋಪುರದಿಂದ ಕವಲೊಡೆದ ನೀರು ಜಾರುಗಳು ಜಲಮಾಧ್ಯಮದ ವೈವಿಧ್ಯಮಯ ಬಳಕೆ. ತರಂಗ ಚಲನೆಯ ಜಾರು.
ನೀರಲ್ಲೇ ಲೋಲಕದಂತೆ ಉಯ್ಯಾಲೆಯಾಟ ಅನಿಯಂತ್ರಿತ ಮುಕ್ತ. ಜೊತೆಗಾರರೊಡನೆ ವಿಹಾರಕ್ಕೆ ಜೋಡಿ ಜಾರುಗಳು ಸಹ ಇಲ್ಲಿ ಲಭ್ಯ. ಇನ್ನು ಎಂಜಿನ್ ಇಲ್ಲದ ರೈಲು ಡಬ್ಬಿ ಇಳಿಜಾರಿನಲ್ಲಿ ಜುಮ್ಮೆಂದು ಸಾಗುತ್ತಾ ಇರುವಾಗ ಇದ್ದಕ್ಕಿದ್ದಂತೆಯೇ ನೀರಿಗೆ ಧುಮುಕಿದಾಗ ಎಲ್ಲಿಲ್ಲದ ಆತಂಕ. ನೀರನ್ನು ಸಿಡಿಸುತ್ತಾ ರೈಲು ಡಬ್ಬಿ ಹೊರಬಂದಾಗ ಹರ್ಷೋದ್ಗಾರ, ಆನಂದ. ವೈಶಾಖದ ಮೊದಲ ಮಳೆ ಭರಣಿ ಮಳೆ, ಧರಣಿಯನ್ನ ತಂಪಾಗಿಸೋ ಮಳೆ. ಉಟ್ಟ ಬಟ್ಟೆಯಲ್ಲೇ ಮೈಯಾನಿಸಿ ಮಳೆಯಲ್ಲಿ ನೆನೆಯೋ ಬಯಕೆ ಯಾರಿಗಿಲ್ಲ ಹೇಳಿ? ಆದ್ರೂ ಹುಸಿ ಸಭ್ಯತೆ ಪ್ರತಿಷ್ಠೆಯಲ್ಲಿ ನಗರವಾಸಿಗಳು ಈ ನೈಸರ್ಗಿಕ ಸುಖದಿಂದ ವಂಚಿತರಾಗುತ್ತಿದ್ದಾರೇನೋ ಅನ್ಸುತ್ತೆ. ಹಾಗಾಗಿ ಇಲ್ಲೊಂದು ಜಲನೃತ್ಯ ವೇದಿಕೆ ಇದೆ. ಬಯಸಿದಾಗ ಬಯಸಿದಷ್ಟು ಕಾಲ ಮಳೆ ನೀಡೋ ವೇದಿಕೆ. ಜೊತೆಗೆ ಸಂಗೀತದ ಹಿನ್ನೆಲೆ ನೃತ್ಯಕ್ಕೆ ಪ್ರಚೋದನೆ. ನೀವು ನಾಟ್ಯದಲ್ಲಿ ಪ್ರವೀಣ್ರೇನೂ ಆಗಬೇಕಾಗಿಲ್ಲ, ವರ್ಷ ಹರ್ಷದಲ್ಲಿ ಅನುಭವ ಅನಗತ್ಯ. ರಂಗ ಪ್ರವೇಶ ಮುಕ್ತ, ಕಳೆದು ಹೋದದ್ದನ್ನ ಮತ್ತೆ ಪಡೆಯೋ ಅವಕಾಶ ಚಿರಸ್ಮರಣೀಯ ಅನುಭವ. ಜಿ ಆರ್ ಎಸ್ ಪಾರ್ಕ್ನ ಹೊಸ ಸೇರ್ಪಡೆ ಡ್ರಾಗನ್ ಡೆನ್, ಪೆಡಂಭೂತದ ಗುಹೆ. ಇದು ಸಂಪೂರ್ಣ ಕಂಪ್ಯೂಟರ್ ನಿಯಂತ್ರಿತ. ಕ್ರೂರವಾದ ಕೋರೆ ಹಲ್ಲುಗಳು, ಚೂಪಾದ ಉಗುರುಗಳಿಂದ ಕೂಡಿದ ಭಯಂಕರ ಡ್ರ್ಯಾಗನ್ ಪೆಡಂಭೂತ ಇಲ್ಲಿದೆ. ಮೊದಲಿಗೆ ಇತಿಹಾಸ ಪೂರ್ವಕಾಲ ಜೀವಿಯ ಮಾಹಿತಿ ನೀಡಿಕೆ, ನೀವು ಮುಂದೆ ನೋಡಲಿರುವ ಕೌತುಕದ ಬಗೆಗೆ ಮಾನಸಿಕವಾಗಿ ಸಿದ್ಧತೆ. ಆನಂತರ ಪೆಡಂಭೂತದ ಅಡಗುದಾಣಕ್ಕೆ ಯಾನ. ಪೂರ್ವಕಾಲಕ್ಕೆ ಕಾಲಯಂತ್ರದಲ್ಲಿ ಯಾನ ಮಾಡಿದ ಅನುಭವ. ಎಚ್ಚರಿಕೆಯಿಂದ ಗವಿಯಲ್ಲಿ ನಡೆಯಿರಿ.
ಅನೇಕ ಅಸ್ಥಿಪಂಜರಗಳು ನಮ್ಮ ಮುಂದೆ ಕಾಣುತ್ತವೆ. ಹಾಗೆ ಮುನ್ನಡೆದರೆ ಗವಿಯಲ್ಲಿ ನಿಧಿ. ಹುಷಾರ್, ನಿಧಿ ಕಾಣ್ತು ಅಂತ ಕೈಗೆ ಹಾಕುತ್ತೀರಾ. ಮುಂದೆ ಗವಿಯಲ್ಲಿ ಹಾಗೆ ಸಾಗಿದ್ರೆ ಸರೋವರದ ತೀರ. ಹಾ, ಕಾಣಿಸ್ತಾ ಇದೆಯಾ ಪೆಡಂಭೂತದ ಭರ್ಜರಿ ಬಾಲ? ನೀರಲ್ಲಿ ಮುಳುಗಿದ ಪೆಡಂಭೂತ ಈಗ ನಿಧಾನವಾಗಿ ಮೇಲಕ್ಕೆ ಬರುತ್ತೆ. ಹೊಗೆಯಿಂದ ಕೂಡಿದ ಅದರ ಘರ್ಜನೆ ಭಾರಿ ಭಯಂಕರ. ನಿಧಾನವಾಗಿ ಮೇಲೆದ್ದ ಪೆಡಂಭೂತ ಸಾವಿರ ಸಾವಿರ ವರ್ಷಗಳಿಂದ ಅಜ್ಞಾತವಾಗಿರುವ ಆ ಪೆಡಂಭೂತಕ್ಕೆ ಅದರ ಶಾಂತಿಗೆ ನೆಮ್ಮದಿಗೆ ಭಂಗ ಉಂಟಾಯಿತೇನೋ ಎಂಬಂತೆ ಆಕ್ರೋಶ ಆಕ್ರಮಣ ನಡೆಸುವ ಹುನ್ನಾರ. ಆ ಉಗುರುಗಳನ್ನ ನೋಡಿದ್ರೆ ಮೈ ಜುಬ್ಬನ್ನು. ಅಂತೂ ಯಾವುದೇ ಆಕ್ರಮಣ ಮಾಡದೆ ಪೆಡಂಭೂತ ನಿಧಾನವಾಗಿ ಮರೆಯಾದಾಗ ನೋಡುಗರೆಲ್ಲರಿಗೂ ಒಂದು ರೀತಿಯ ನೆಮ್ಮದಿ, ಸಮಾಧಾನ.
<laughs>